ಹಲೋ, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಈ ಒಂದು ವಿಡಿಯೋನ ಮಾಡ್ತಿರೋ ಉದ್ದೇಶ ನಿಮಗೆ ಕೂಡ ಹೆಲ್ಪ್ ಆಗಲಿ ಅನ್ನೋದು. ನಾನು ಯಾವುದನ್ನ ತುಂಬ ದಿನದಿಂದ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ ಅದನ್ನಷ್ಟೇ ನಾನು ನಿಮಗೆ ಹೇಳ್ತೀನಿ. ನಾನು ಯಾವುದನ್ನು ಅಂದರೆ ಜಸ್ಟ್ ನೋಡಿ ಒಂದಿನ ಟ್ರೈ ಮಾಡಿ ಹೇಳ್ತಿಲ್ಲ. ನಾನು ತುಂಬ ದಿನದಿಂದ ಫಾಲೋ ಮಾಡ್ಕೊಂಡ್ ಬಂದಿರೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಏನಪ್ಪ ಅಂದರೆ ಕೆಲವೊಂದು ಡ್ರಿಂಕ್ಸ್ನ ನಾನು ಖಾಲಿ ಹೊಟ್ಟೆಯಲ್ಲಿ ಡೈಲಿ ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಮಿಸ್ ಮಾಡದೆ ತೊಗೊಳೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಅಲ್ಲಿ ಇಲ್ಲಿ ಮಿಸ್ ಆಗಿಬಿಡುತ್ತೆ. ಅದು ಬಿಟ್ಟರೆ ಆಲ್ಮೋಸ್ಟ್ 99% ನಾನು ಕುಡಿಯೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನಾನು ನಿಮಗೆ ಎರಡು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದಾದಂತಹ ಎರಡು ಜ್ಯೂಸ್ನ ಹೇಳ್ಕೊಡ್ತೀನಿ. ಜ್ಯೂಸ್ ಆದರೂ ಅನ್ಕೊಬೋದು, ನೀವು ಕಷಾಯ ಆದರೂ ಅನ್ಕೊಬೋದು. ಸೊ ಇದರಿಂದ ಏನೇನಪ್ಪ ಬೆನಿಫಿಟ್ ಅಂತಂದರೆ ಹೇಳ್ತೀನಿ. ಫಸ್ಟು ನಾನು ಒಂದು ಡ್ರಿಂಕ್ಸ್ನ ಹೇಳ್ಕೊಡ್ತೀನಿ. ಯಾವುದಪ್ಪ ಅಂದರೆ ಚಂಚಡಾನ್, ನೀವು ಇದು ನೋಡ್ಬೋದು, ಆಲ್ಮೋಸ್ಟ್ ಇಲ್ಲಿವರೆಗೂ ಇತ್ತು, ಇದು ಫುಲ್ ಆಗಿತ್ತು. ನಾನು ಡೈಲಿ ಕುಡಿಯೋದ್ರಿಂದ, ಅಂದರೆ ಡೈಲಿ ಅಂದರೆ ಆಲ್ಟರ್ನೇಟಿವ್ ಡೇಸ್ ಈ ಥರ ಕುಡಿಯೋದ್ರಿಂದ ಇಷ್ಟು ಖಾಲಿ ಮಾಡಿದ್ದೀನಿ. ಒಬ್ಳೆ ನಾನು ಕುಡಿತೀನಿ, ಹಾಗೆ ಸುನಿಲ್ಗೆ ಕೂಡ ಕುಡಿಸಿರ್ತೀನಿ. ನೆಕ್ಸ್ಟ್ ಇದಕ್ಕೆ ಏನೇನಪ್ಪ ಹಾಕಿದ್ದೀನಿ ಅಂತಂದರೆ, ಇಂಗ್ರೀಡಿಯೆಂಟ್ಸ್ ಅಂತಂದರೆ ಎಲ್ಲ ಮನೆಯಲ್ಲಿ ಇರುವಂತಹದ್ದೇನೆ. ಚಕ್ಕೆ ಹಾಕಿದ್ದೀನಿ, ಮತ್ತು ಜೀರಿಗೆ ಹಾಕಿದ್ದೀನಿ, ಅಜ್ವಾನ, ಹಾಗೆ ಮೇಯ್ನ್ ಆಗಿ ಮೆಂತ್ಯ ಹಾಕಿದ್ದೀನಿ. ಮೆಂತ್ಯ ಸೇವನೆಯಿಂದ ಹೆಣ್ಮಕ್ಳಿಗಂತೂ ತುಂಬ ಲಾಭ ಇದೆ. ಅದು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ತುಂಬಾ ಲಾಭಗಳಿದೆ. ಇವಾಗ ಅದು ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಯಾರು ಬಾಣಂತಿಯರು ಇರ್ತಾರಲ್ಲ ಅವ್ರಿಗೆ ಎದೆ ಹಾಲನ್ನ ಜಾಸ್ತಿ ಪ್ರೊಡ್ಯೂಸ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಯಾರ್ಯಾರಿಗೆ ಶುಗರ್ ಇದೆಯಲ್ಲ ಅವ್ರಿಗೆ ಕೂಡ ಅದನ್ನ ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಚಕ್ಕೆ ಮತ್ತು ಜೀರಿಗೆ ಬಂದರೆ ನಿಮಗೆ ಜೀರ್ಣಶಕ್ತಿಗೆ ಹೆಲ್ಪ್ ಮಾಡುತ್ತೆ. ನಿಮ್ಗೆ ಏನಾದ್ರೂ ಇದನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು ಅಂತ ಏನಿಲ್ಲ, ಬಟ್ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ಅಷ್ಟೇ. ನೀವು ಏನೋ ನಿಮ್ಮ ಇವತ್ತು ಏನೋ ಒಂದಿನ ಹೋಟೆಲ್ ಹೋಗಿರ್ತೀರಾ ಅಥವಾ ಹೊರಗಡೆ ಎಲ್ಲಾದರೂ ತಿಂದಿರ್ತೀರಾ ಅಥವಾ ಮನೆಯಲ್ಲೇ ತಿಂದಿರ್ತೀರಾ, ಅಜೀರ್ಣ ಅನ್ನಿಸ್ತಿರುತ್ತೆ. ಆ ಟೈಮಲ್ಲಿ ಕುಡಿಯೋದ್ರಿಂದ ಕೂಡ ತುಂಬ ಬೆನಿಫಿಟ್ ಇದೆ ನಿಮಗೆ. ಇನ್ನು ಬೆಳಿಗ್ಗೆ ಎದ್ದೇಳೋಷ್ಟರೊಳಗೆ ನಿಮ್ಗೆ ಆ ಫೀಲಿಂಗ್ಸ್ ಎಲ್ಲ ಹೋಗಿರುತ್ತೆ, ಯಾಕೆಂದರೆ ಚಕ್ಕೆಯಲ್ಲಿ ಆ ಒಂದು ಅಂಶ ಇದೆ, ಅದು ಈಸಿಯಾಗಿ ಡೈಜೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಓಕೆನಾ? ಮಿಕ್ಕಿದ್ದೆಲ್ಲ ಇದನ್ನ ಹೆಂಗೆ ಮಾಡೋದು, ಹೇಗೆ ಪ್ರಿಪೇರ್ ಮಾಡೋದು ಅನ್ನೋ ಮೂಲಕ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಇವಾಗ ಬನ್ನಿ, ನಾನು ನಿಮ್ಗೆ ಹೇಳ್ಕೊಡ್ತೀನಿ ಹೇಗೆ ಇದನ್ನು ಮಾಡೋದು ಅಂತ. ತುಂಬಾ ಈಸಿ ಇದನ್ನು ಮಾಡ್ಕೊಳ್ಳೋದು. ನೀವು ಹೇಗಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಇದನ್ನು ಮಾಡೋದಕ್ಕೆ ಇಟ್ಬಿಟ್ಟು ನಿಮ್ಮ ಮುಂದಿನ ಕೆಲಸ ಮಾಡ್ಕೊಬೋದು. ಸೊ ಫಸ್ಟು ನಾನು ನನಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಳ್ತೀನಿ ಇದಕ್ಕೆ.
ನಾನು ಇದಕ್ಕೆ ಅಂತಲೇ ಒಂದು ಸಪ್ರೇಟ್ ಏನಂತಾರೆ, ಒಂದೊಂದ್ಸಲ ಹೇಳ್ಬೇಕಂದ್ರೆ ಬಾಯಿಗೆ ಬರೋದಿಲ್ಲ, ಒಂದು ಪಾತ್ರೆನ ಇಟ್ಟುಬಿಟ್ಟಿದ್ದೀನಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ಇದನ್ನು ಒಂದು ಗ್ಲಾಸ್ ನೀರನ್ನ ಹಾಕ್ಕೊಬೇಕಂದ್ರೆ ನನಗೆ ಒಂದು ಗ್ಲಾಸ್ ಸಾಕು, ನೀವು ನಿಮ್ಗೆ ಬೇಕಾದಷ್ಟು ನೀರನ್ನ ಹಾಕ್ಕೊಬೋದು. ಸೊ ಇಲ್ಲಿ ನೋಡಿ, ಆಲ್ಮೋಸ್ಟ್ ಇದನ್ನು ನಾನು ಒಂದು ಸ್ಪೂನ್ ಹಾಕ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಳ್ಳೋದಿಲ್ಲ. ಒಂದು ಸ್ಪೂನ್ ಹಾಕ್ಕೊಂಡ್ರೇ ಸಾಕು ನಿಮಗೆ. ನೋಡಿ, ಇಷ್ಟು ಹಾಕ್ಕೊಳ್ತೀನಿ ನಾನು. ಅದರ ಜೊತೆಗೆ ಇನ್ನೂ ಒಂದು ಏನು ಹಾಕ್ಬೇಕಂದ್ರೆ, ನೀವು ಶುಂಠಿನ ಹಾಕ್ಬೇಕಾಗುತ್ತೆ. ಸ್ವಲ್ಪ ಜಜ್ಕೊಳ್ಳಿ, ಸ್ವಲ್ಪ ಜಜ್ಕೊಂಡು ಶುಂಠಿ ಆಪ್ಷನಲ್, ನಿಮ್ಗೆ ಬೇಕಂದರೆ ಹಾಕೊಬೋದು, ಇಲ್ಲ ಅಂತಂದರೆ ಇಲ್ಲ. ಬಟ್ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ತುಂಬ ಬೆನಿಫಿಟ್ ಇದೆ. ಸೊ ಅದಕ್ಕೋಸ್ಕರ ಇದನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ಇಷ್ಟನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಇಷ್ಟು ಕುದೀತಿದೆಯಲ್ಲ, ಇಷ್ಟು ಕುದಿದ್ರೆ ಸಾಕು. ಇದು ಇನ್ನೂ ಜಾಸ್ತಿ ಕುದಿಸ್ಕೊಳಕ್ಕೆ ಹೋಗಬೇಡಿ. ಆಫ್ ಮಾಡ್ಕೊಳ್ತೀನಿ ನಾನು. ನೋಡಿ, ಇಷ್ಟು ಕುದ್ದಿದೆಯಲ್ಲ, ಸಾಕಿಷ್ಟು. ಸೊ ಇದನ್ನು ಸ್ವಲ್ಪ ಆರೋದಕ್ಕೆ ಬಿಟ್ಬಿಡಿ. ಸೊ ಇವಾಗ ಅಂದರೆ ನಿಮಗೆ ಕುಡಿಯೋ ಅಷ್ಟು ಇರಬೇಕು, ತುಂಬ ಬಿಸಿನೂ ಇರಬಾರ್ದು, ತುಂಬ ಆರೋಗಿದೆ ಅನ್ನೋ ಥರನೂ ಇರಬಾರ್ದು. ನಿಮ್ಗೆ ಕುಡಿಯೋಷ್ಟು ಬಿಸಿ ಇದ್ದಾಗ ನೀವು ಇದನ್ನು ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಓಕೆನಾ? ನಾನಿವಾಗ ನಿಮಗೆ ತೋರಿಸ್ಬೇಕು ಅಂತ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಸೋರಿಸ್ಕೊಳ್ಳಿ, ಈ ಥರ ಮಿಕ್ಕುತ್ತೆ. ಇದನ್ನೆಲ್ಲ ಕುಡಿಬೇಕು ಅನ್ನೋದೇನಿಲ್ಲ. ನೆಕ್ಸ್ಟ್ ಕೊನೆಗೆ ನೀವು ಯಾವಾಗ ಕುಡಿತೀರಾ ನೋಡಿ, ಅವಾಗ ಒಂದು ನಿಂಬೆ ಹಣ್ಣನ್ನು ಅರ್ಧ ಫುಲ್ ಹಿಂಡ್ಕೊಂಡ್ರೂ ಒಳ್ಳೇದೇ, ಇಲ್ಲ ನೀವು ಸ್ವಲ್ಪ ನಿಮಗೆ ಎಷ್ಟು ಬೇಕು, ತುಂಬ ಹುಳಿ ಬೇಡ ಅನ್ನೋರು ಸ್ವಲ್ಪ ಹಿಂಡ್ಕೊಂಡ್ರು ಓಕೆ. ಬಟ್ ನೀವು ಯಾವಾಗ ಕುಡಿತೀರಾ ನೋಡಿ ಅವಾಗ ಹಿಂಡ್ಕೊಬೇಕು. ನೀವು ಹಿಂಡ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟರೆ ಕಹಿ ಕಹಿ ಆಗಿಬಿಡುತ್ತೆ. ಸೊ ಅದರಿಂದ ನೀವು ಯಾವಾಗ ಕುಡಿತೀರಾ ಅವಾಗ ಹಿಂಡ್ಕೊಳ್ಳೋದು ಬೆಟರ್. ನೋಡಿ, ನಾನಿದು ಪ್ರಿಪೇರ್ ಮಾಡಿದ್ದೀನಿ, ಕಾಣಿಸ್ತಾ ಇಲ್ವೋ ಗೊತ್ತಿಲ್ಲ. ನಂಗೆ ಎಷ್ಟು ಬೇಕು ನಾನು ಇವಾಗ ಸ್ವಲ್ಪ ಅಷ್ಟೇ ಮಾಡ್ಕೊಂಡಿರೋದು. ಬೆಳಗ್ಗೆ ಹೊತ್ತು ಕುಡಿತೀನಿ ಅಂದರೆ ಇದ್ರ ತುಂಬ ತೊಗೊಳ್ತೀನಿ ನಾನು. ಸೊ ನಾನೇನು ಈ ಪರ್ಟಿಕ್ಯುಲರ್ ವೀಡಿಯೋನ ಮಾಡಬೇಕು ಅನ್ನೋದು ಏನಿರಲಿಲ್ಲ, ಬಟ್ ನಾನು ಯೂಸ್ ಮಾಡ್ತೀನಲ್ಲ, ಕುಡಿತೀನಲ್ಲ, ನಿಮಗೂ ಹೆಲ್ಪ್ ಆಗಲಿ ಅಂತ ಒಂದು ಥಾಟ್ ಬಂತು, ಅದಕ್ಕೆ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಏನಪ್ಪ ಅಂದರೆ ನಾನು ಟೇಸ್ಟ್ ಹೇಳ್ತೀನಿ ಯಾವ ಥರ ಇದೆ ಅಂತ, ಓಕೆನಾ? ನಿಮಗೆ ಇದ್ರ ಟೇಸ್ಟ್ ಬಂದು ತುಂಬ ಕಹಿ ಕಹಿ ಅಂತಲೂ ಇರೋದಿಲ್ಲ, ಏನೋ ಒಂಥರ ಒಗ್ಗೊಗ್ರು ಅಂತಾರಲ್ಲ, ಸೊ ಆ ಥರನೂ ಇರೋದಿಲ್ಲ. ಚೆನ್ನಾಗಿರುತ್ತೆ, ನೀವು ಕುಡಿಬೋದು. ನೀವು ಕಷ್ಟಪಟ್ಕೊಂಡು ಕುಡಿಯೋವಂಥದ್ದು ಏನೋ ಆ ಟೇಸ್ಟ್ ಇಲ್ಲ, ಓಕೆ, ನಾರ್ಮಲ್ಲಾಗಿ ಇರುತ್ತೆ, ನೀವು ಕುಡಿಬೋದು. ನಿಮ್ಮ ಈ ಜೀರಿಗೆ ಟೇಸ್ಟು ಮತ್ತು ಚಕ್ಕೆ ಟೇಸ್ಟ್ ಗೊತ್ತೇ ಇರುತ್ತಲ್ಲ, ಸೊ ಅದೇ ಥರ ಅದೇ ಫ್ಲೇವರ್ ಬರೋದ್ರಿಂದ ನಿಮಗೆ ಅಷ್ಟೊಂದೇನು ಕಹಿ ಕಹಿ ಅಂತ ಏನು ಅನ್ಸಲ್ಲ. ಹಾಗೆ ಈ ಒಂದು ಡ್ರಿಂಕ್ ರೆಸಿಪಿನ ಬಂದು ನಮ್ಮ ಅತ್ತೆಯವರು ಹೇಳ್ಕೊಟ್ಟಿದ್ದು ನನಗೆ. ಅವ್ರು ಆಲ್ಮೋಸ್ಟ್ ಇವಾಗ ಕುಡಿತಿಲ್ಲ, ಯಾಕಂದರೆ ಅವ್ರಿಗೆ ಮಾಡ್ಕೊಂಡು ಕುಡಿಯೋದಕ್ಕೆ ಟೈಮ್ ಸಿಗ್ತಿಲ್ಲ. ಹಾಗೆ ಅವ್ರದ್ದೇ ಆದಂಥ ಕೆಲಸ ಇರುತ್ತೆ ಅದರಿಂದ. ಬಟ್ ನಾನಂತೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಅವ್ರು ಹೇಳ್ಕೊಟ್ಟಿದ್ದನ್ನ ಬಿಟ್ಟಿಲ್ಲ. ನಿಮ್ಗೊಂದ್ಸಲ ಅಭ್ಯಾಸ ಆಗ್ಬಿಡ್ತಂದ್ರೆ ನಿಮಗೂ ಅನಿಸುತ್ತೆ, ಬೆಳಿಗ್ಗೆ ಎದ್ದ ತಕ್ಷಣ ಏನೋ ಕುಡ್ದಿಲ್ಲ ಅಂದರೆ ಅಯ್ಯೋ ಏನಾದರೂ ಬೇಕು ಅಂತ ಅನಿಸೇ ಅನಿಸುತ್ತೆ. ಸೊ ಅವಾಗ ಇದನ್ನು ನೀವು ಬಿಡೋದಕ್ಕೆ ಕೂಡ ಆಗೋದಿಲ್ಲ. ಸೊ ಹಾಗೆಯೇ ನಾನು ಕಂಟಿನ್ಯೂ ಮಾಡ್ಕೊಂಡು ಬರ್ತಿರೋದು. ಆಲ್ಮೋಸ್ಟ್ 1 ಇಯರಿಂದ ನಾನು 1 ಇಯರ್ ಮೇ ಬಿ ಒಂದು 9 ತಿಂಗಳಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ, ಕುಡ್ಕೊಂಡು ಇದನ್ನು ಬಂದಿದ್ದೀನಿ. ಸೊ ಯಾವ್ಯಾವ ಕ್ವಾಂಟಿಟಿಯಲ್ಲಿ ತೊಗೊಬೇಕು ಇದನ್ನೆಲ್ಲ ಅಂತಂದರೆ, ನೀವು ಒಂದು ಸಣ್ಣ ಬೌಲಲ್ಲಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು, ಒಂದು ಬೌಲಲ್ಲಿ ಜೀರಿಗೆ ತೊಗೊಳ್ತಿದ್ದೀರಾ ಅಂತಂದರೆ ಅದೇ ಬೌಲ್ ಆಗೋಷ್ಟು ಚಕ್ಕೆನ ತಗೊಳ್ಳಿ, ಮತ್ತು ಮೆಂತ್ಯನ ತಗೊಳ್ಳಿ. ಅಜ್ವಾನ ಅಂತೂ ತುಂಬ ಹಾಕಕ್ಕೆ ಹೋಗ್ಬೇಡಿ, ಅದರಲ್ಲಿ ಒಂದು ಅರ್ಧ ತೊಗೊಂಡ್ರೆ ಸಾಕು. ಯಾಕಂದರೆ ಅದೇ ಒಂದು ಫ್ಲೇವರ್ ಬಂದ್ಬಿಡುತ್ತೆ ಅಜ್ವಾನದು ನಿಮಗೆ. ಸೊ ಅದಕ್ಕೋಸ್ಕರ ಇದನ್ನಂತೂ ನೀವು ಮಿಸ್ ಮಾಡದೆ ಟ್ರೈ ಮಾಡಿ, ನಿಮಗೆ ಹೋಗ್ತಾ ಹೋಗ್ತಾ ರಿಸಲ್ಟ್ ಗೊತ್ತಾಗುತ್ತೆ. ಈ ಅಜೀರ್ಣ ಆಗಿರ್ಬೋದು, ಇದೆಲ್ಲ ತುಂಬ ಕಮ್ಮಿ ಆಗ್ತಾ ಬರುತ್ತೆ. ಇವಾಗ ಹೈ ಬ್ಲಡ್ ಶುಗರ್ ಲೆವೆಲ್ ಯಾರಿಗಿರುತ್ತಲ್ಲ ಅದೆಲ್ಲ ಒಂದು ಕಂಟ್ರೋಲಲ್ಲಿ ಬರುತ್ತೆ. ಹಾಗೆ ಬೆಳಿಗ್ಗೆ ಎದ್ದು ಕುಡಿಯೋದ್ರಿಂದ ತುಂಬ ಒಳ್ಳೆಯದು ನಿಮಗೆ. ಯಾರ್ಯಾರು weight loss ಮಾಡ್ತಿದ್ದೀರಲ್ಲ ಅವ್ರಿಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ, ಬಾಡಿನ ಡಿಟಾಕ್ಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತಿದ್ದು. ಸೊ ನೀವು ಟ್ರೈ ಮಾಡ್ಬೋದು, ಇದನ್ನ ಕೂಡ weight loss ಜರ್ನಿಗೆ ನೀವು ಆ್ಯಡ್ ಮಾಡ್ಕೊಬೋದು. ಹಂಗಂತ ಇದೊಂದೇ ಡ್ರಿಂಕ್ ಕುಡಿದು ನಾನು weight loss ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಅದ್ರ ಜೊತೆ ನೀವು ಪ್ರಾಪರಾಗಿ ಊಟ ತಿಂಡಿ ತಿನ್ನಬೇಕು, ಅದ್ರ ಜೊತೆ ಪ್ರಾಪರಾಗಿ ಎಕ್ಸಸೈಸ್ ಮಾಡಬೇಕು, ಪ್ರಾಪರ್ ಡಯಟ್ ಪ್ಲಾನ್ ಇದ್ದಾಗಷ್ಟೇ ನೀವು ಸಣ್ಣ ಆಗೋದಕ್ಕಾಗೋದು. ನಾನೇನೋಪ್ಪ ಈ ಒಂದು ಡ್ರಿಂಕ್ನ ತೋರಿಸ್ದೆ weight loss ಆಗೋದಕ್ಕೆ ಅಂತ ಹೇಳ್ಬಿಟ್ಟು ನೀವು ಬರೀ ಇದನ್ನ ಕುಡಿದು ಬಿಟ್ಟು ನಾನು weight loss ಆಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಆಗೋದಿಲ್ಲ. ಯಾಕಂದರೆ ಅದ್ರ ತಕ್ಕಂತೆ ನಿಮಗೆ ಕೂಡ ನಿಮ್ಮ ಕಡೆಯಿಂದನೂ ಎಫರ್ಟ್ ಇರಬೇಕು. ಸೊ ಇವಾಗ ಬನ್ನಿ, ನೆಕ್ಸ್ಟು ಇನ್ನೊಂದು ಡ್ರಿಂಕ್ಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಅದು ಬಂದು ಆಮ್ಲ ನಲ್ಲಿಕಾಯಿ ಇರುತ್ತಲ್ಲ, ಬೆಟ್ಟದ ನಲ್ಲಿಕಾಯಿ, ಅದರಿಂದ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಬನ್ನಿ ಇವಾಗ ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ, ಏನೇನು ನಾನು ಉಪಯೋಗಿಸ್ತೀನಿ ಅಂತ ಹೇಳ್ತೀನಿ. ಇದು ಬಂದು ಬೆಟ್ಟದ ನೆಲ್ಲಿಕಾಯಿ. ನಾನು ಇವಾಗ ನಿಮಗೆ ವಿಡಿಯೋದಲ್ಲಿ ತೋರ್ಸೋಕ್ಕೋಸ್ಕರ ಮಾಡ್ತಿರೋದ್ರಿಂದ ನಾನೊಂದು 2 ತೊಗೊಂಡಿದ್ದೀನಿ ಅಷ್ಟೇ. ಎರಡೇ ಮ್ಯಾಕ್ಸಿಮಮ್ ಸಾಕು ಅನಿಸುತ್ತೆ, ಒಬ್ರಿಗೆ ಸಾಕಾಗುತ್ತೆ. ಸೊ ಅದ್ರ ಜೊತೆ ಸ್ವಲ್ಪ ಅಂದರೆ ಸ್ವಲ್ಪನೇ ಶುಂಠಿ ತೊಗೊಂಡಿದ್ದೀನಿ, ಜೀರಿಗೆ ಬೇಕೋ ಬೇಡವೋ ಅನ್ನೋಷ್ಟು ತೊಗೊಂಡಿದ್ದೀನಿ. ಹಾಗೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿತೀನಿ, ಅದು ಅಭ್ಯಾಸ ಆಗಿಬಿಡುತ್ತೆ ನನಗೆ. ನಾನು ಉಪ್ಪು ಹಾಕ್ಕೊಂಬೇಡಿ ಅಂತಲೇ ಹೇಳೋದು. ಇದು ಬಂದು ಪೆಪ್ಪರ್ ಪೌಡರ್ ಸ್ವಲ್ಪ. ಸೊ ಇದನ್ನೆಲ್ಲ ಹಾಕಿ ನೀವು ಕುಡಿದಾಗ ನಿಮಗೆ ಏನು ಅನ್ಸೋದಿಲ್ಲ, ಕಹಿ ಕಹಿ ಏನು ಅನ್ಸೋದಿಲ್ಲ, ತುಂಬ ಟೇಸ್ಟಿ ಅಂತ ಅನಿಸುತ್ತೆ. ಇವಾಗ ಇದನ್ನು ಗ್ರೈಂಡ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ, ಜ್ಯೂಸ್ ಹೇಗೆ ಬರುತ್ತೆ ಅಂತ. ನೋಡಿ, ಇದನ್ನು ಈ ಥರ ಗ್ರೈಂಡ್ ಮಾಡ್ಕೊಬೇಕು, ಚೆನ್ನಾಗಿ ನುಣ್ಣಗೆ ಮಾಡ್ಕೊಬೇಕು ನೀವು. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ, ನಾನು ಇದನ್ನು ಶೋಧಿಸೋದಿಲ್ಲ, ಯಾಕಂದರೆ ನನಗೆ ಹಾಗೆ ಕುಡಿಯೋದಕ್ಕೆ ಅಭ್ಯಾಸ ಆಗಿಬಿಟ್ಟಿದೆ. ನಾನೇನು ಅಷ್ಟೊಂದು ಶೋಧಿಸ್ಬಿಟ್ಟು ಏನು ಕುಡಿಯೋದಿಲ್ಲ, ನನ್ನ ಅಭ್ಯಾಸ ಆಗಿರೋದ್ರಿಂದ ನಾನು ಹಂಗೆ ಕುಡಿತೀನಿ. ಬಟ್ ಕೆಲವೊಬ್ರಿಗೆ ಇವಾಗ ಯಾರು ಸ್ಟಾರ್ಟ್ ಮಾಡ್ತೀರಲ್ಲ ಅವ್ರಿಗೊಂಥರ ಗಂಟ್ಲಲ್ಲಿ ಸಿಕ್ಕೊಂಡಂಗೆ ಆಗ್ಬೋದು. ಸೊ ಅದಕ್ಕೋಸ್ಕರ ನಿಮ್ಮ ಪ್ರಿಫರೆನ್ಸ್, ಇದನ್ನು ಶೋಧಿಸ್ಕೊಂಡಾದರೂ ಕುಡಿಬೋದು, ನೀವು ಹಾಗೆ ಆದರೂ ಕುಡಿಬೋದು. ಬನ್ನಿ, ಇದ್ರದ್ದು ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳ್ತೀನಿ. ಈ ಒಂದು ನಮ್ಮ ನಲ್ಲಿಕಾಯಿ ಜ್ಯೂಸು ರೆಡಿ ಆಗಿದೆ. ಇದರಿಂದ ಏನೇನಪ್ಪ ಬೆನಿಫಿಟ್ ಅಂದರೆ, ಅದಕ್ಕೂ ಮುಂಚೆ ನಾನು ಕುಡಿದು ಹೇಳ್ತೀನಿ ಹೇಗಿರುತ್ತೆ ಟೇಸ್ಟ್ ಅಂತ. ಇದ್ರದ್ದು ಆ್ಯಕ್ಚುಲಿ ಏನಪ್ಪ ಅಂದರೆ, ಒಂದು ಸ್ವಲ್ಪ ಬಿಟ್ಟರ್ ಟೇಸ್ಟು ಬರುತ್ತೆ, ಈ ಕಡೆ ಹುಳಿ ಹುಳಿನೂ ಬರುತ್ತೆ. ನಿಮ್ಗೆ ಗೊತ್ತಿರ್ಬೋದು ಆಲ್ಮೋಸ್ಟ್ ಬೆಟ್ಟದ ನೆಲ್ಲಿಕಾಯಿ ಟೇಸ್ಟು ಹೇಗಿರುತ್ತೆ ಅಂತ. ಸೊ ಅದೇ ಥರ ಅನಿಸುತ್ತೆ ಅಷ್ಟೇ. ಹಾಗೆ ನಾನು ಅವಾಗಲೇ ಹೇಳ್ದಂಗೆ ನೀವು ಸಿಪ್ಪೆ ಸಮೇತ ಕುಡಿಬೋದು, ಗ್ರೈಂಡ್ ಮಾಡಿರ್ತೀವಲ್ಲ ಎನಿವೇಸ್, ಇಲ್ಲ ಅಂದರೆ ಅದನ್ನು ಶೋಧಿಸ್ಕೊಂಡು ಬೇಕಾದರೂ ಕುಡಿಬೋದು. ನಾನಂತೂ ಸಿಪ್ಪೆ ಸಮೇತ ಕುಡೀರಿ ಅಂತಲೇ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಯಾವುದೇ ಒಂದು ಹಣ್ಣಾಗಿರ್ಬೋದು ಅಥವಾ ಈ ಥರ ಕಾಯಿಗಳಾಗಿರ್ಬೋದು, ಅದ್ರ ಒಳಗಡೆ ಎಷ್ಟು ನ್ಯೂಟ್ರಿಷನ್ಸ್ ಇರುತ್ತೋ ಅದ್ರ ಸಿಪ್ಪೆಯಲ್ಲಿ ಕೂಡ ಅಷ್ಟೇ ಇರುತ್ತೆ. ಸೊ ನೀವು ಅದನ್ನು ಕನ್ಸ್ಯೂಮ್ ಮಾಡಿದಾಗಲೂ ಕೂಡ ಹೆಲ್ತ್ಗೆ ಬೆನಿಫಿಟ್ಸ್ ತುಂಬಾ ಜಾಸ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ಏನಪ್ಪ ಅಂದರೆ, ಇದನ್ನು ನೀವು ಡೈಲಿ ಕುಡಿಯೋದಕ್ಕೆ ಹೋಗಬೇಡಿ, ವಾರಕ್ಕೆ 2 ದಿನ ತಗೊಳ್ಳಿ, ಇಲ್ಲ ಆಲ್ಟರ್ನೇಟಿವ್ ಡೇಸ್ ತಗೊಳ್ಳಿ. ಯಾಕೆ ಅಂದರೆ ಇದನ್ನು ನೀವು ಡೈಲಿ ಕುಡಿದ್ರೆ ಪಿತ್ತ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಯಾಕಂದರೆ ಹುಳಿ ಹುಳಿ ಇರುತ್ತಲ್ವ, ಸೊ ಪಿತ್ತ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದನ್ನು ಕುಡಿದ ಮೇಲೆ ನೀವು ಆಲ್ಮೋಸ್ಟ್ ತುಂಬ ಬೇಗನೆ ನಾಷ್ಟನ ತಿನ್ನೋದಕ್ಕೆ ಅಥವಾ ಬೇರೆ ಏನಾದರೂ ತಿನ್ನೋದಕ್ಕೆ ಟ್ರೈ ಮಾಡಬೇಕು. ಇಲ್ಲಾಂದರೆ ಆಗಲೇ ಹೇಳ್ದಂಗೆ ನಾನು, ಇದು ಹುಳಿ ಹುಳಿ ಇರುತ್ತಲ್ವ, ಸೊ ಅದರಿಂದ ನಮಗೆ ಪಿತ್ತ ಆಗೋದಕ್ಕೆ ಬೇಗನೆ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇನ್ನೂ ಒಂದೇನೆಂದರೆ, ನಿಮಗೆ ಡೈಲಿ ಬೆಳಿಗ್ಗೆ ಎದ್ದು ಇದನ್ನು ಮಾಡಿಕೊಂಡು ಕುಡಿಯೋಷ್ಟು ಟೈಮ್ ಇಲ್ಲಪ್ಪ, ನಮಗೆ ಲೇಟ್ ಆಗುತ್ತಪ್ಪ ಅಂತ ಅನ್ನೋರು ಏನು ಮಾಡ್ಬೋದು ಅಂದರೆ, ಸೊ ಇದೇ ಥರ ಜ್ಯೂಸ್ ಮಾಡಿಕೊಂಡು, ಇವಾಗೆಲ್ಲ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದಲ್ಲ, ಐಸ್ ಕ್ಯೂಬ್ ಮಾಡ್ಕೊಳ್ತಾರೆ. ಸೊ ಆ ಥರ ಮಾಡಿಟ್ಕೊಂಡು ಡೈಲಿ ಎರಡೆರಡು ಐಸ್ ಕ್ಯೂಬ್ ಹಾಕ್ಕೊಂಡು, ಬಿಸಿ ನೀರು ಹಾಕ್ಕೊಂಡು ಆ ಥರ ಕೂಡ ನೀವು ಕನ್ಸ್ಯೂಮ್ ಮಾಡಬಹುದು. ಸೊ ತುಂಬ ಟೇಸ್ಟ್ ವೈಸು ಅಷ್ಟೇ, ನೀವು ಅಡಿಕ್ಟ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಿಮ್ಮ ಒಂದು weight loss ಜರ್ನಿನ ಮಾಡೋದಕ್ಕೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ಇದರಲ್ಲಿ ವಿಟಮಿನ್ ಸಿ ತುಂಬ ಇರುತ್ತೆ. ಹಾಗೆಯೇ ಬ್ರೈನ್ ಇದೆಯಲ್ಲ, ನಮ್ಮ ಬ್ರೈನ್ ಹೆಲ್ತ್ನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಇದು ಒಂದು ಹೆಲ್ಪ್ ಮಾಡುತ್ತೆ. ಹಾಗೆಯೇ ಇದು ನಮ್ಮ ಅಗೇನ್ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ನಾನು ಹೇಳಿದ್ನಲ್ಲ, weight loss ಜರ್ನಿಯಲ್ಲಿ ಕೂಡ ನೀವು ಇದನ್ನು ಇನ್ಕ್ಲೂಡ್ ಮಾಡ್ಕೊಬೋದು. ಸೊ ನಾನು ಅವಾಗಲೇ ಹೇಳ್ದಂಗೆ ನೀವು ಬರೀ ಜ್ಯೂಸ್ ಕುಡ್ಬಿಟ್ಟು ನಾನು weight loss ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಆಗೋದಿಲ್ಲ. ಅದ್ರ ತಕ್ಕಂತೆ ಡಯಟ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು, ಅವಾಗಷ್ಟೇ ನೀವು ವೆಯ್ಟ್ನ ಲಾಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಸುಮ್ಮನೆ ಏನೋ ಒಂದು ಇವಾಗ ನಾನು ಹೇಳ್ತಿದ್ದೀನಿ ಅಂತ ಅಲ್ಲ, ಎಷ್ಟೊಂದು ಜನ ಹೇಳ್ತಾರೆ ಈ ಒಂದು drink ಕುಡೀರಿ weight loss ಆಗುತ್ತೆ ಅಂತ. It means ಬರೀ ಅದನ್ನು ಕುಡಿದ್ರೆ ನೀವು weight loss ಮಾಡ್ಕೋತೀರಾ ಅಂತ ಅಲ್ಲ, ಅದ್ರ ಜೊತೆ ನೀವು ಪ್ರಾಪರ್ ಡಯಟ್ ಪ್ಲಾನ್ ಇರಬೇಕು, ಎಕ್ಸಸೈಸ್ ಕೂಡ ಇರಲೇಬೇಕು. ಓಕೆನಾ?
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಆಲ್ಮೋಸ್ಟ್ ನಾನು ಹೇಳ್ಕೊಟ್ಟಿದ್ದೀನಿ ಅನ್ಸುತ್ತೆ. ನಾನು ಬೇರೆ ಬೇರೆ ಯಾವ್ಯಾವ ಡ್ರಿಂಕ್ಸ್ ಕುಡಿತೀನಿ, ಅಂದರೆ ಯಾವ್ಯಾವ ಥರ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದು ಕುಡಿತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ಕಮಿಂಗ್ ಅಪ್ ವ್ಲಾಗ್ಸಲ್ಲಿ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಇದೇ ಲೆಂತಿ ವಿಡಿಯೋ ಆಗುತ್ತೇನೋ, ಅದಕ್ಕೆ ಒಂದೇ ದಿನದಲ್ಲಿ ಎಲ್ಲನೂ ಹೇಳ್ಕೊಡೋದು ಬೇಡ ಅಂತ ಅಷ್ಟೇ. ಸೊ ಯಾ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಟಾಟಾ, ಬಾಯ್ ಬಾಯ್. ನಾನಂತೂ ಜ್ಯೂಸ್ ಎಂಜಾಯ್ ಮಾಡ್ತೀನಿ, ನೀವು ಕೂಡ ಇನ್ನು ಮುಂದೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.